ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದಲ್ಲಿ ಕಾನೂನು ಮಹಾವಿದ್ಯಾಲಯದಲ್ಲಿ ಕ್ರಿಮಿನಲ್ ಪ್ರಕರಣಗಳಲ್ಲಿ ಮರಣೋತ್ತರ ಪರೀಕ್ಷೆಯ ಪ್ರಮುಖ ಪಾತ್ರ, ವಿಧಿ ವಿಜ್ಞಾನದ ಅಂಶಗಳು ಎಂಬ ವಿಷಯದ ಕುರಿತು ಜಮಖಂಡಿ ತಾಲೂಕು ವೈದ್ಯಾಧಿಕಾರಿಗಳಾದಂತಹ ಡಾಕ್ಟರ್ ಕೃಷ್ಣ ಬಣ್ಣದವರು ವಿಶೇಷ ಉಪನ್ಯಾಸವನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ನಿಖಿಲ್ ಮಂಟೂರ್, ಪ್ರಿನ್ಸಿಪಾಲ್ ಆಫ್ BLD college Jamkhandi, Hanumanth Salgar, Sukhdev Gasti, Suresh Koligud, doctor Sridevi Suvarnakandi, Rajashekhar Hosatti, Baburao Kulkarni, Shirahatti sir ಇವರೆಲ್ಲರೂ ಉಪಸ್ಥಿತರಿದ್ದರು. ದ್ವೀರ ರಿಪೋರ್ಟ್, DD9 news, Jamkhandi. ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
BLD ಶಿಕ್ಷಣ ಸಂಸ್ಥೆ, ಕಾನೂನು ಮಹಾವಿದ್ಯಾಲಯ, Youth Red Cross, Red Ribbon Club ಮತ್ತು NSS ಘಟಕದ ಒಂದು ಅಡಿಯಲ್ಲಿ ಇವತ್ತು ನಮ್ಮ ಮಹಾವಿದ್ಯಾಲಯದಲ್ಲಿ ಮರಣೋತ್ತರ ಪರೀಕ್ಷೆ ಮತ್ತು ವಿಧಿ ವಿಜ್ಞಾನದ ಒಂದು ಪಾತ್ರ, ಆ ಒಂದು ವಿಷಯದ ಕುರಿತು ಮತ್ತು ಏಡ್ಸ್ ಅರಿವಿನ ಬಗ್ಗೆ ಇವತ್ತು ಉಪನ್ಯಾಸವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಪೋಸ್ಟ್ ಮಾರ್ಟಮ್ ಆಗಿರ್ಬೋದು ಮತ್ತು ಫಾರೆನ್ಸಿಕ್ ಸೈನ್ಸ್ ಎಷ್ಟು ಅಗಾಧವಾಗಿ ಬೆಳೆದಿದೆ ವೈದ್ಯಕೀಯ ಒಂದು ವಿಜ್ಞಾನದಲ್ಲಿ ಇವತ್ತು ಡಾಕ್ಟರ್ ಕೃಷ್ಣ ಬಂಡರ್ ಸರ್ ಅವರು ನಮಗೆಲ್ಲರಿಗೂ ಕೂಡ ತಿಳಿಸಿಕೊಟ್ಟಿದ್ದಾರೆ. ವಕೀಲ ವೃತ್ತಿಯಲ್ಲಿ ಮರಣೋತ್ತರ ಪರೀಕ್ಷೆ ಮತ್ತು ವಿಧಿವಿಜ್ಞಾನದ ಪರೀಕ್ಷೆ ಎಷ್ಟು ಮಹತ್ವವನ್ನು ಹೊಂದಿದೆ, ಅದರ ಜೊತೆಗೆ ಒಬ್ಬ ಅಪರಾಧಿಕ ವಕೀಲರಾಗಿ ನೀವೇನಾದರೂ ಮುಂದೆ ವೃತ್ತಿ ಜೀವನದಲ್ಲಿ ಕಾರ್ಯನಿರ್ವಹಿಸಬೇಕಾದರೆ ಈ ಒಂದು ಪೋಸ್ಟ್ ಮಾರ್ಟಮ್ ಮತ್ತು ಫಾರೆನ್ಸಿಕ್ ಸೈನ್ಸ್ ರಿಪೋರ್ಟ್ ಎಷ್ಟು ಮಹತ್ವವನ್ನು ಪಡೆದುಕೊಂಡಿದೆ ಅನ್ನೋದನ್ನು ನೀವೆಲ್ಲ ತಿಳ್ಕೋಬಹುದು. ನಮಗೆ ಗೊತ್ತಿಲ್ಲದೆ ಇಲ್ಲದೆ ಇರ್ತಕ್ಕಂಥ ವಿಷಯ, ಅನೇಕ ವಿಷಯಗಳು. ಇವತ್ತು ನಾವು ಪೋಸ್ಟ್ ಮಾರ್ಟಮ್ ಅಂದರೆ ಯಾವುದಕ್ಕೆ ಒಂದು ಡೆತ್ ಆಗಿದೆ, ಕುಡಿದಿದ್ದಾರೋ, ಆಕ್ಸಿಡೆಂಟ್ ಆಗಿದ್ದಾರೋ, ಏನಾಗಿದೆ, ಇಷ್ಟೇ ತಿಳ್ಕೊಂಡಿದ್ವಿ.
ಮೆಟ್ರೋಪಾಲಿಟನ್ ಸಿಟೀಸ್ ಅಲ್ಲಿ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ಏನಾಗುತ್ತೆ, ಅಟಾಪ್ಸೀಸ್ ನಾವೇ ಮಾಡ್ತೀವಿ. ಹಳ್ಳಿಗಳಲ್ಲಿ MBBS doctors ಮಾಡ್ತಾರೆ, ಇಲ್ಲಿ ನಾವು ಸಿಟಿ ಹಾಸ್ಪಿಟಲ್ಸ್ ಅಲ್ಲಿ ಸ್ಪೆಷಲಿಸ್ಟ್ ಮಾಡ್ತೀವಿ. ಸೊ ಹಾಗಾಗಿ anybody who has finished MBBS or post graduate degree can do, but forensic expert ಯಾರಂದ್ರೆ who has completed MD forensic medicine. So ಅವರು is a expert.
ಇನ್ನ ನಿಮ್ಮ ಪ್ರೊಸೀಜರ್ ಹೇಳಿದೆ ಹೆಂಗಾಯ್ತು ಅಂತೇಳಿ. ಇದನ್ನ ಅಟಾಪ್ಸಿ ನಮಗೆ ಬಂದ್ಮೇಲೆ ನಾವು ಅಟಾಪ್ಸಿ ಮಾಡಿ, ಅಟಾಪ್ಸಿ ಟೈಮಿಂಗ್ ಎಷ್ಟು ಇರಬೇಕು? Ideal is 2 hours minimum, ಅದಕ್ಕಿಂತ ಹೆಚ್ಚಾದ್ರೂ ತಗೋಬಹುದು. ಆಮೇಲೆ ಟೈಮಿಂಗ್ ನೀವು ಕಂಡಕ್ಟ್ ಮಾಡೋದು ಮುಂಚೆ ಏನಿತ್ತು? Only day time, well lighted room ಬೇಕು. ಹಾಗಾಗಿ ವೆಂಟಿಲೇಟೆಡ್ ರೂಮು ನಾವು ಅಟಾಪ್ಸಿ ಮಾಡಲಿಕ್ಕೆ ಮುಂಚೆ ಏನಿತ್ತು, ಪರ್ಮಿಷನ್ ನೈಟ್ ಕೊಡ್ತಾ ಇರಲಿಲ್ಲ. ನೈಟ್ ಅಟಾಪ್ಸಿ ಮಾಡಬಾರ್ದು ಯಾವಾಗ ನಾವು ಕಲಿಬೇಕಾದ್ರೆ. ಇವಾಗ ಏನು ಮಾಡಿದೆ, they have changed. ಈಗ ಲೈಟಿಂಗ್ ಫೆಸಿಲಿಟಿ ನೈಟು ಮಾಡ್ಬೋದು. ಸೊ ಹಾಗಾಗಿ ಲೈಟಿಂಗ್ ಫೆಸಿಲಿಟಿ ಇಟ್ಕೊಂಡು night also you can conduct autopsy. ಮಾಡ್ಬೇಕಂತ ಏನಿಲ್ಲ, ಬಟ್ ಮಾಡ್ಬೋದು. ಆಗಲೇ ಸುಪ್ರೀಂ ಕೋರ್ಟ್ ರೂಲಿಂಗು ಕೊಟ್ಟಿದೆ. ಸೊ ಹಾಗಾಗಿ 24 hours in the day. Next ನಾವು ಡಿಸೀಸಸ್ ಬಗ್ಗೆ ಮೆನ್ಷನ್ ಮಾಡ್ತೀವಿ PM report ಅಲ್ಲಿ. ಮುಂಚೆ ಆ ವ್ಯಕ್ತಿ ಯಾವ್ದಾದ್ರು, ಈಗ ಏನಾಗುತ್ತೆ, ಮರ್ಡರ್ ಆಸ್ಪೆಕ್ಟ್ ಅಲ್ಲಿ ಹಾಗೂ ಎಲ್ಲ ನನ್ನ ನೆಚ್ಚಿನ ಲಾ ಕಲಿಯುವಂಥ ಎಲ್ಲ ಸೆಮಿಸ್ಟರ್ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ಇದು ಲಾ ಕಾಲೇಜಲ್ಲಿ ನನ್ನ ಪ್ರಥಮ ಕಾರ್ಯಕ್ರಮ. ನಾನು ಆಗಲೇ ನರ್ಸಿಂಗ್ ಕಾಲೇಜಸ್ಸು ಮತ್ತು ಯೂನಿವರ್ಸಿಟಿಯಲ್ಲಿ ಕೆಲವೊಂದು ಫಸ್ಟ್ ಏಡ್ ಬಗ್ಗೆ, ಬೇರೆ ಬೇರೆ ವಿಷಯಗಳ ಬಗ್ಗೆ ಉಪನ್ಯಾಸ ನೀಡಲಿಕ್ಕೆ ಹೋಗಿದ್ದೆ. ಇದೊಂದು ಹೊಸ ಅನುಭವ. ಯಾಕಂದರೆ ನಾವು ಎವಿಡೆನ್ಸ್ ಕೊಡಲಿಕ್ಕೆ ಸಾಕಷ್ಟು ಸರಿ ತಿಂಗಳಲ್ಲಿ ಎರಡರಿಂದ ಮೂರು ಸರಿ ಕೋರ್ಟ್ಗೆ ಹೋಗ್ತೀವಿ. ಹೋದಾಗ ನಮಗೆ ಏನಾಗತ್ತ, ಪ್ರತಿಯೊಬ್ಬರು ಲಾಯರು ನಮ್ಗೆ ಕನ್ಫ್ರಂಟ್ ಮಾಡಿದಾಗ ಅಥವಾ ಕ್ವಶನಿಂಗ್ ಮಾಡಿದಾಗ ಒಂದು ಹೊಸ ಕಲಿಕೆ ನಮಗೆ. ಯಾಕಂತಂದ್ರೆ ಪ್ರತಿಯೊಂದು ಕೇಸು ಸಹ ಒಂದೊಂದು ವಿಭಿನ್ನವಾಗಿರ್ತವೆ. ಸೊ ಹಾಗಾಗಿ ಸಂಕ್ಷಿಪ್ತವಾಗಿ ನಾನು ಫಸ್ಟು ಸಬ್ಜೆಕ್ಟು ನಮ್ಮ role and importance of post mortem report in criminal cases ಬಗ್ಗೆ ಹೇಳ್ತೇನೆ. ಆಮೇಲೆ ಸ್ವಲ್ಪ ಸಮಯ ನಿಮ್ಮ ರೆಡ್ ರಿಬ್ಬನ್ ಎಕ್ಸ್ಪ್ರೆಸ್ ಹಾಗೂ HIV AIDS ಬಗ್ಗೆ ಒಂದು ಫ್ಯೂ ಮಿನಿಟ್ಸಲ್ಲಿ ಹೇಳಿ ಮುಗಿಸ್ತೇನೆ ನಾನು. ಯಾಕಂದ್ರೆ ಎರಡೂ ದೊಡ್ಡ ವಿಷಯಗಳು, ಆದರೆ ಚಿಕ್ಕ ಕೊಟ್ಟ ಸಮಯದಲ್ಲಿ ಮುಗಿಸೋದು ಕಷ್ಟ. ಆದರೂ ನಿಮಗೆ ಸಾಮಾನ್ಯವಾಗಿ ಮೆಡಿಕಲ್ ಎಷ್ಟು ಬೇಕೋ ಕೆಲವೊಂದು ಹೆಡಿಂಗ್ಸ್ ಅಲ್ಲಿ ನಾನು ಬೈಫರ್ಕೇಟ್ ಮಾಡ್ಕೊಂಡು ಬಂದೀನಿ. ಯಾಕಂದ್ರೆ ಎಲ್ಲ ಹೇಳಿದ್ರೆ ನಿಮ್ಗೆ ಕಷ್ಟ ಅರ್ಥ ಆಗೋದು. ಯಾಕಂದ್ರೆ
ಅಂತ ಹೇಳಿ ಅಂದ್ರೂ ಯಾಕೆ ಹೇಳ್ತಾರ?
ಯಾವ ಆಕ್ಸಿಡೆಂಟ್ ನ್ಯಾಚುರಲ್ ಆಗಿ ಆಗುತ್ತೆ?
ಸರ್, ಇವಾಗ ರೋಡ್ ಕ್ರಾಸ್ ಮಾಡುವಾಗ ನ್ಯಾಚುರಲ್ ಆಗಿ ಆಕ್ಸಿಡೆಂಟ್ ಆಗುತ್ತೆ. ಅದನ್ನು ಪೋಸ್ಟ್ ಮಾರ್ಟಮ್ ಕಳಿಸಂತ ಹೇಳ್ತಾರೆ. ಅದು ಕಂಪಲ್ಸರಿ ಐತೆ ಅಂತ ಹೇಳ್ತಾರೆ.
ಇಲ್ಲಿ 2,000 ಹಿಡ್ಕೊಟ್ರು, 9,000. ಇನ್ ಬಿಟ್ರೆ ಇನ್ನೂ ಜನ ರಿಜಿಸ್ಟರ್ ಆಗಿದ್ದವ್ರು ಎಷ್ಟು ಜನ ಇದ್ದಾರೆ? ನಮ್ದು ದೊಡ್ಡ ART centre. ಇದರಲ್ಲಿ ಪರ್ ಡೇ ಟೆಸ್ಟಿಂಗ್ ಆಲ್ಮೋಸ್ಟ್ 50ರಿಂದ